ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರ ಆಯ್ಕೆ. ತಾವರೆಕೆರೆ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಬೆಂಗಳೂರು ನಗರ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರಾಗಿ ಮುತ್ತುರತ್ನ ಶ್ರೀಕಂಠರವರನ್ನು ಹದಿನಾಲ್ಕು ಸರ್ವ ಸದಸ್ಯರುಗಳ ಒಮ್ಮತದಿಂದ ಅವಿರೋಧ ಆಯ್ಕೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ಸರ್ಕಾರದಿಂದ ಬರುವ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತೇವೆ ಹಾಗೂ ಮಹಿಳೆಯರಿಗೆ ಸಿಗುವ ಸೌಲಭ್ಯಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು ಸಾರ್ವಜನಿಕರಿಗೆ ನೇರವಾಗಿ ಸಿಗುವಂತೆ ಒದಗಿಸಿಕೊಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ರೇಣುಕಮ್ಮ, ಮಾಜಿ ಅಧ್ಯಕ್ಷರುಗಳಾದ ಬಿ ಬಸವರಾಜು, ನಾಗರಾಜಯ್ಯ, ಜಿ ಕೃಷ್ಣಪ್ಪ, ಮಾಜಿ ಉಪಾಧ್ಯಕ್ಷರು ಭಾಗ್ಯಮ್ಮ, ಹನುಮಂತಯ್ಯ ಹಾಗೂ ಸರ್ವ ಸದಸ್ಯರುಗಳು. ಚೋಳನಾಯಕನಹಳ್ಳಿ ರಾಜ್ಯ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷರು ಮತ್ತು ಶ್ರೀ ಮಾರಮ್ಮ ದೇವಿ ದೇವಾಲಯದ ಧರ್ಮದರ್ಶಿಯರಾದ ಡಿ ಹನುಮಂತಯ್ಯನವರು, ಧನ್ರಾಜ್, ಚಂದ್ರಣ್ಣ, ಲೋಕೇಶ್, ಉಮಾಪತಿ, ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀನಾರಾಯಣ್, ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ದಿವಸ ನಮ್ಮ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ನಮ್ಮ ಹಿರಿಯ ಸಹೋದ್ಯೋಗಿಗಳು ನಮ್ಮ ಆ, ಮುತ್ತುರತ್ನ ಶ್ರೀಕಂಠಪ್ಪ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಭಗವಂತ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ದೊರಕಿಸ್ಕೊಡ್ಲಿ ಅಂತ ಭಗವಂತನ ಕೇಳ್ತಾ, ಅವ್ರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಶುಭಾಶಯನ ಕೋರೋಕ್ಕೆ ನಾನು ಇಷ್ಟಪಡ್ತೀನಿ.
ಅಣ್ಣ, ಅಭಿವೃದ್ಧಿ ಕಡೆ ಕೆಲಸ ಮಾಡೋದಕ್ಕೆ ಯಾವ ತರ ಸಪೋರ್ಟ್ ಮಾಡ್ತೀರಾ ನೀವು?
ಇಲ್ಲ, ಅವರು ಅಲ್ಲ, ಈಗ ಆಲ್ರೆಡಿ ಅವರು ಇದು ಫಸ್ಟ್ ಟರ್ಮ್ ಏನು ಮೆಂಬರ್ ಏನಲ್ಲ, ಈಗಾಗಲೇ ಇದು ಎರಡನೇ ಬಾರಿ ಅವರು ಮೆಂಬರು.
ಆಗ್ಲೇ ಆಲ್ರೆಡಿ
ಅದನ್ನ ಎರಡನೇ ಬಾರಿ ಅವಧಿನೂ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇನ್ನು ಅಲ್ಪ ಅವಧಿ ಇರೋದು, ಮೂರು ನಾಲ್ಕು ತಿಂಗಳಿದೆ.
ಅಲ್ಪ
ಹಾಗಾಗಿ ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ. ಎಲ್ಲರ ಜೊತೆನೂ ಬೆರೆತು ಜನಸಾಮಾನ್ಯರ ಜೊತೆ ಒಡನಾಟ ಇಟ್ಕೊಂಡು ಪಂಚಾಯತಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜು ಅಂತ.
ಇಷ್ಟು ದಿವಸ ಮೆಂಬರ್ ಆಗಿ ಇವಾಗ ಉಪಾಧ್ಯಕ್ಷರಾಗಿದ್ದಕ್ಕೆ ನಮ್ಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ. ಅವ್ರು ಮೆಂಬರ್ ಆಗಿ ಅವತ್ತಿಂದ ಎಲ್ಲರೂ ಸೇವೆ, ಜನಸೇವೆ ಮಾಡಿದ್ದಾರೆ. ಇನ್ನು ಮುಂದೆ ಹೆಚ್ಚು ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ ಇದೆ. ನಮ್ಮ ನಮ್ಮ ಕಡೆಯಿಂದ, ಅರ್ಧ ಇದ್ರ ಕಡೆಯಿಂದ ಅವರಿಗೆ ಧನ್ಯವಾದ ಇಷ್ಟಪಡ್ತೇನೆ. ನಮ್ಮ ಹೆಸರು ರೇಖಾ.
ಸಾಕು.